ತುಂಬ ಜನಕ್ಕೆ ಕಣ್ಣಿನ ಪ್ರಾಬ್ಲಮ್ ಇರುತ್ತೆ, ದೃಷ್ಟಿದೋಷ. ಎಷ್ಟು ಮಕ್ಕಳು ಸ್ಪೆಕ್ಸ್ ಹಾಕ್ತಾರೆ ಆದರೂ ಸರಿ ಹೋಗಿರೋದಿಲ್ಲ. ದೊಡ್ಡವರಲ್ಲಿ ರೆಟಿನೋಪತಿ, ನ್ಯೂರೋಪತಿ, ಶುಗರ್ ಇದ್ದವರಿಗೆ ತುಂಬ ಜಾಸ್ತಿ ಇದು. ನಮ್ಮ ಕಣ್ಣಿನ ಆರೋಗ್ಯನ ಚೆನ್ನಾಗಿಟ್ಕೋಬೇಕು. ಇರುವಷ್ಟು ದಿನ ನಮ್ಮ ಕಣ್ಣು ಎಷ್ಟು ಮುಖ್ಯ ಅಲ್ವಾ, ಅದಕ್ಕೆ ಅಂತ ಕೆಲವೊಂದು ಟಿಪ್ಸ್ ಹೇಳ್ತೀನಿ, ಅದನ್ನು ಗಮನ ಇಟ್ಟು ಕೇಳ್ತಾ ಹೋಗಿ. ಅದರಲ್ಲಿ ಜತ್ರುತ್ರಾಟಕ, ದೀಪತ್ರಾಟಕ, ಬಿಂದು ತ್ರಾಟಕ ಅಂತ ಇರುತ್ತೆ. ನಮ್ಮ ಒಂದು ಕೈ ಡಿಸ್ಟೆನ್ಸಲ್ಲಿ ಒಂದು ಸ್ಟಿಕ್ಕರ್ ಇಡುವಂಥದ್ದು ದೊಡ್ಡದು, ಅದನ್ನೇ ನೋಡ್ತಾ ಹೋಗೋದು. ಕಣ್ಣು ಮುಚ್ಚಿದಾಗ ನಿಮಗೊಂದು ಇಮೇಜ್ ಕಾಣಿಸುತ್ತಲ್ಲ, ಅದ್ರ ಕಡೆ ಮತ್ತೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಬೇಕು. ಅದು ಡಿಸಪಿಯರ್ ಆದರೆ ರೀಕಾಲ್ ಮಾಡಬೇಕು. ಈ ಥರ ದಿನಕ್ಕೆ ಒಂದು ಎರಡು ಸಲ ಅಥವಾ ಮೂರು ಸಲ ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿ ಎಕ್ಸಸೈಸನ್ನು ಪ್ರತಿನಿತ್ಯ ಮಾಡ್ತಾ ಹೋದರೆ ಕಣ್ಣಿನ ಪ್ರಾಬ್ಲಮ್ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಇನ್ನೊಂದು ಮುಖ್ಯವಾದ ಮನೆ ಮದ್ದು ಅಂದರೆ ಹೊನಗನೆ ಸೊಪ್ಪು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ತುಂಬ ಜನಕ್ಕೆ ಕಣ್ಣಿನ ಪ್ರಾಬ್ಲಮ್ ಇರುತ್ತೆ, ದೃಷ್ಟಿದೋಷ. ಎಷ್ಟು ಮಕ್ಕಳು ಸ್ಪೆಕ್ಸ್ ಹಾಕ್ತಾರೆ ಆದರೂ ಸರಿ ಹೋಗಿರೋದಿಲ್ಲ. ದೊಡ್ಡವರಲ್ಲಿ ರೆಟಿನೋಪತಿ, ನ್ಯೂರೋಪತಿ ತುಂಬ ಪ್ರಾಬ್ಲಮ್ ಬರುತ್ತೆ. I ನರ್ವ್ಸಲ್ಲಿ ಪ್ರಾಬ್ಲಮ್ ಬರುವಂಥದ್ದು. ಶುಗರ್ ಇದ್ದವರಿಗೆ ತುಂಬ ಜಾಸ್ತಿ ಇದು. ಸೊ ನಮ್ಮ ಕಣ್ಣಿನ ಆರೋಗ್ಯನ ಚೆನ್ನಾಗಿಟ್ಕೋಬೇಕು. ಇರುವಷ್ಟು ದಿನ ನಮ್ಮ ಕಣ್ಣು ಎಷ್ಟು ಮುಖ್ಯ ಅಲ್ವಾ, ಅದಕ್ಕೆ ಅಂತ ಕೆಲವೊಂದು ಟಿಪ್ಸ್ ಹೇಳ್ತೀನಿ, ಅದನ್ನು ಗಮನ ಇಟ್ಟು ಕೇಳ್ತಾ ಹೋಗಿ. ಒಂದು, ನೀವು ತ್ರಾಟಕ ಯೋಗ ಅಂತ ಹೇಳ್ತೀವಿ. ಅದರಲ್ಲಿ ಜತ್ರು ತ್ರಾಟಕ, ದೀಪ ತ್ರಾಟಕ, ಬಿಂದು ತ್ರಾಟಕ ಅಂತ ಇರುತ್ತೆ. ನೀವು ಮಾಡುವಾಗ ಬಿಂದು ತ್ರಾಟಕ ಮಾಡಿದರೆ ಸಾಕಾಗುತ್ತೆ. ನಮ್ಮ ಒಂದು ಕೈ ಡಿಸ್ಟೆನ್ಸಲ್ಲಿ ಒಂದು ಸ್ಟಿಕ್ಕರ್ ಇಡುವಂಥದ್ದು ದೊಡ್ಡದು, ಅದನ್ನೇ ನೋಡ್ತಾ ಹೋಗೋದು. ಸೊ ಅದನ್ನು ನೋಡಿ ನಿಮಗೆ ಆ ಇಮೇಜ್ ಒಳಗಡೆ ಉಳ್ಕೋಬೇಕು. ಆಮೇಲೆ ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿದಾಗ ನಿಮಗೊಂದು ಇಮೇಜ್ ಕಾಣಿಸುತ್ತಲ್ಲ, ಅದ್ರ ಕಡೆ ಮತ್ತೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಬೇಕು. ಅದು ಡಿಸಪಿಯರ್ ಆದರೆ ರೀಕಾಲ್ ಮಾಡಬೇಕು. ಈ ಥರ ದಿನಕ್ಕೆ ಒಂದು ಎರಡು ಸಲ ಅಥವಾ ಮೂರು ಸಲ ಪ್ರಾಕ್ಟೀಸ್ ಮಾಡ್ಬೋದು. ಈ ಥರ ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ಕಣ್ಣನ್ನು ಸುತ್ತ ಮಸಾಜ್ ಮಾಡ್ಕೊಳ್ಳಿ. ಸೊ ಇದನ್ನು ಕೂಡ ಇಪ್ಪತ್ತೈದು ರೌಂಡ್ ಈ ರೀತಿ ಮಸಾಜ್ ಮಾಡ್ತಾ ಹೋಗೋದು. ಅದಾದ ನಂತರ ಕಣ್ಣನ್ನು ಮೇಲೆ ಕೆಳಗೆ ಸೈಡಿಗೆ ರೊಟೇಟ್ ಮಾಡೋದು. ಆ ಥರ I ಬಾಲ್ಸನ್ನು ರೊಟೇಟ್ ಮಾಡಬೇಕು. ಮತ್ತು ಕಣ್ಣನ್ನು ಗಟ್ಟಿಯಾಗಿ ಮುಚ್ಚೋದು ಬಿಡೋದು ಮಾಡಬೇಕು. ಮತ್ತು I cup ಅಂತ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ, ಅದರೊಳಗಡೆ ಒಳ್ಳೆ ನೀರನ್ನು ಇಟ್ಟು ಕಣ್ಣನ್ನು ಮುಳು ಮುಳುಗಿಸಿ ಈ ಥರ ಕಣ್ಣು ಮಿಟುಕಿಸ್ಬೇಕು. ಸೊ ಈ ರೀತಿ ಎಕ್ಸಸೈಸನ್ನು ಪ್ರತಿನಿತ್ಯ ಮಾಡ್ತಾ ಹೋದರೆ ಕಣ್ಣಿನ ಪ್ರಾಬ್ಲಮ್ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಇನ್ನೊಂದು ಮುಖ್ಯವಾದ ಮನೆ ಮದ್ದು ಅಂದರೆ ಹೊನಗನೆ ಸೊಪ್ಪು. ಅದರದ್ದು ನೀವು ಪಲ್ಯ ಅಥವಾ ಕಷಾಯನೋ ಚಟ್ನಿನೋ ಏನು ಬೇಕಾದರೂ ರುಬ್ಬಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ತೊಂದರೆ ಇಲ್ಲ. ಪ್ರತಿನಿತ್ಯ ಉಪಯೋಗಿಸಿ. ನಿಮ್ಗೆ ಯಾವುದೇ ರೀತಿ ಕಣ್ಣಿನ ತೊಂದರೆಗಳಿದ್ದರು, ಕ್ಯಾಟ್ರಾಕ್ಟ್ ಇದ್ದರು ಅಥವಾ ರೆಟಿನಾ ಪ್ರಾಬ್ಲಮ್ ಇದ್ದರು ಎಲ್ಲದರಿಂದ ಖಂಡಿತವಾಗಿ ಹೊರಗಡೆ ಬರ್ಬೋದು. ಅಷ್ಟು ವಂಡರ್ಫುಲ್ ಆಗಿರುತ್ತೆ. ಇನ್ನೂ ಇಂಪಾರ್ಟೆಂಟ್ ಅಂದರೆ ಪ್ರಾಣ ಮುದ್ರ.
ಸೊ ಇದು ಕಣ್ಣಿನ ಆರೋಗ್ಯನ ಎಲ್ಲ ಥರದಲ್ಲೂ ಕಾಪಾಡಲಿಕ್ಕೆ, ಶಕ್ತಿ ಕೊಡಲಿಕ್ಕೆ ಇದು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಇದನ್ನು ಕೂಡ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.